ಓಂ ನಮಃ ಶಿವಾಯ. ವೀಕ್ಷಕರೇ, Jyotishya JaiHo YouTube ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಷಯ ವೃಷಭ ರಾಶಿ. ನೋಡಿ, ವೃಷಭ ರಾಶಿಗೆ ಸಕ್ಸಸ್ ಬರ್ಲಿಕ್ಕೆ ಏನ್ ಮಾಡ್ಬೇಕಂತ ತಿಳಿಸ್ತೇನೆ. ಮತ್ತು ವೃಷಭ ರಾಶಿಗೆ ಯಾವ ಲಿಂಗವನ್ನು ಹೇಳಲಾಗಿದೆ, ಅದು ಕೂಡ ಅರುಣಾಚಲೇಶ್ವರ ದೇವಸ್ಥಾನದಲ್ಲಿ ಅಂತ ಕೂಡ ತಿಳಿಸ್ತೇವೆ. ನೋಡಿ, ಮೊದಲನೇದಾಗಿ ವೃಷಭ ರಾಶಿಯಲ್ಲಿ ಯಾರ್ಯಾರು ಹುಟ್ಟುತ್ತಾರೋ ಅದು ಒಂದು ಲೆವೆಲ್ಗೆ ಅದೃಷ್ಟವೇ ಸರಿ. ಕೃತಿಕಾ ರಾ ಕೃತಿಕಾ ನಕ್ಷತ್ರದ ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ ಮತ್ತು ರೋಹಿಣಿ ನಕ್ಷತ್ರದ ಎಲ್ಲಾ ಪಾದಗಳು ಮತ್ತು ಮೃಗಶಿರಾ ನಕ್ಷತ್ರದ ಒಂದು ಮತ್ತು ಎರಡನೇ ಪಾದ ಇಷ್ಟು ಕೂಡ ವೃಷಭ ರಾಶಿಯಲ್ಲಿ ಬರ್ತಾವೆ. ಕೃತಿಕಾ ರಾಶಿ ಅಲ್ಲ, ಕೃತಿಕಾ ನಕ್ಷತ್ರ, ಆ ರೋಹಿಣಿ ನಕ್ಷತ್ರ, ಮೃಗಶಿರಾ ನಕ್ಷತ್ರ ಇವು ವೃಷಭ ರಾಶಿಯಲ್ಲಿ ಬರ್ತವೆ. ಪಾದಗಳನ್ನು ಆಲ್ರೆಡಿ ವಿವರಿಸಿದ್ದೇವೆ. ಏನಪ್ಪಾ ಲಕ್ ಇವ್ರದು ಅಂದ್ರೆ ಚಂದ್ರ. ವೃಷಭ ರಾಶಿಯಲ್ಲಿ ಚಂದ್ರ ತುಂಬಾ ಬಲಶಾಲಿಯಾಗಿರ್ತಾನೆ. ನೋಡಿ, ಚಂದ್ರ ಮನಸ್ಸಿನ ಕಾರಕನಾದವನು ಚಂದ್ರ. ಇವರಿಗೆ ಆತ್ಮವಿಶ್ವಾಸ ತುಂಬಾ ಹೆಚ್ಚಿರುತ್ತೆ, ಮನಸ್ಸಿಗೆ ಶಕ್ತಿ ಹೆಚ್ಚಿರುತ್ತೆ. ಯಾವುದಾದ್ರೂ ಸಂಕಲ್ಪ ಮಾಡಿದ್ರೆ ಅವರು ಅದನ್ನು ಸಾಧಿಸಬಲ್ಲರು. ಅದಕ್ಕಿಂತಲೂ ವಿಶೇಷವಾಗಿ ವೃಷಭ ರಾಶಿಯಲ್ಲಿ ಹುಟ್ಟಿದವರು ತಮ್ಮ ಕುಟುಂಬಕ್ಕಾಗಿ ಬಹಳ ಕೆಲಸಗಳನ್ನು ಮಾಡ್ತಾರೆ. ಅಂದ್ರೆ ಕುಟುಂಬದ ಘನತೆಗಾಗಿ, ತಮ್ಮ ಫ್ಯಾಮಿಲಿ, ಯಾರಿಗಾದ್ರೂ ಫ್ಯಾಮಿಲಿಯಲ್ಲಿ ವೃಷಭ ರಾಶಿಯವರಿದ್ರೆ ನೋಡಿ, ಆ ಯಾರಿಗಾದ್ರೂ ಆ ಫ್ಯಾಮಿಲಿಯಲ್ಲಿ ಕಷ್ಟ ಬಂದ್ರೆ ಈ ವೃಷಭ ರಾಶಿಯ ವ್ಯಕ್ತಿ ಸಹಾಯ ಮಾಡಕ್ ಮುಂದಾಗ್ತಾನೆ. ತನ್ನ ಫ್ಯಾಮಿಲಿಗಾಗಿ ಬಹಳಷ್ಟು ಹೋರಾಟಗಳನ್ನು ನಡೆಸ್ತಾನೆ, ಆ ಬಹಳಷ್ಟು ಸಕ್ಸಸ್ ಅನ್ನ ತಂದುಕೊಡ್ತಾನೆ. ಅವರಿಗೆ ತಮ್ಮ ಕುಟುಂಬವೇ ಅತೀ ಮುಖ್ಯ. ತಮ್ಮ ದುಡಿಮೆ ಮತ್ತು ಒಂದೇನು ಸಕ್ಸಸ್ಗಾಗಿ ಹೋರಾಡ್ತಾರೆ, ಅದು ಫ್ಯಾಮಿಲಿಗೆ ತುಂಬಾ ಆ ಒಳ್ಳೇದನ್ನು ಮಾಡ್ತಾರೆ ಅವರು. ಅದರಿಂದ ಅಂದ್ರೆ ಒಂದು ಕುಟುಂಬದಲ್ಲಿ ವೃಷಭ ರಾಶಿಯವರಿದ್ರೆ ತುಂಬಾ ಒಳ್ಳೆಯದು. ನೋಡ್ಕೊಳ್ಳಿ ಬೇಕಾದ್ರೆ, ಯಾರಾದ್ರೂ ಕುಟುಂಬದಲ್ಲಿ ಕಷ್ಟ ಬಂತಂದ್ರೆ ವೃಷಭ ರಾಶಿಯವರು ಮೊದಲನಿಗರಾಗಿ ಬಂದು ನಿಲ್ತಾರೆ ಸಹಾಯಕ್ಕೆ. ಮತ್ತೆ ಇನ್ನು ಸಕ್ಸಸ್ ಬರಕ್ಕೆ ಏನು ಒಂದು ಒಳ್ಳೆ ಕೆಲಸ ಮಾಡ್ಬೇಕಪ್ಪ, ಅತಿ ಸರಳದ ವಿಷಯ ಅಂದ್ರೆ ವೃಷಭ ರಾಶಿಯವರು ಆ ಶುಕ್ರವಾರ ತಾಯಿಯ ದೇವಸ್ಥಾನಕ್ಕೆ, ಯಾಕೆಂದ್ರೆ ವೃಷಭ ರಾಶಿಯ ಅಧಿಪತಿ ಬಂದ್ಬಿಟ್ಟು ಶುಕ್ರ ಆಗಿರ್ತಾನೆ.
ಶುಕ್ರವಾರ ಯಾವುದಾದ್ರೂ ತಾಯಿಯ ದೇವಸ್ಥಾನಕ್ಕೆ, ಅದರ ಅದರಲ್ಲೂ ಕೂಡ ಮಹಾಲಕ್ಷ್ಮಿ ದೇವಸ್ಥಾನ ಅಥವಾ ಮಹಾಗೌರಿ ದೇವಸ್ಥಾನ, ಸರಸ್ವತಿ ದೇವಸ್ಥಾನ ಇದ್ರೂ ಓಕೆ, ಏನ್ ತೊಂದ್ರೆ ಇಲ್ಲ. ತಾಯಿಯ ದೇವಸ್ಥಾನಕ್ಕೆ ಮಲ್ಲಿಗೆ ಹೂಗಳನ್ನ ಕೊಡತಕ್ಕದ್ದು. ಮಲ್ಲಿಗೆ ಹೂಗಳನ್ನ ಶುಕ್ರವಾರ ಸಾಯಂಕಾಲ ಪ್ರತಿ ಶುಕ್ರವಾರ ಕೊಡಿ. ಏನು ಒಂದು ಹತ್ತು ಇಪ್ಪತ್ತು ರೂಪಾಯಿ ಖರ್ಚಾಗ್ತದೆ. ಇದರಿಂದ ವೃಷಭ ರಾಶಿ ಯಾವಾಗ್ಲೂ ಶುಕ್ರ ಆಕ್ಟಿವೇಟೆಡ್ ಆಗಿರ್ತಾನೆ. ನೋಡಿ, ವೃಷಭ ರಾಶಿ ಅದೃಷ್ಟದ ರಾಶಿ ಅಂತ ನಾನು ಕರಿತೇನೆ. ಆ ಎಲ್ಲಾ ರಾಶಿಗಳಿಗೂ ಶಕ್ತಿ ಇರುತ್ತೆ, ಇದರಲ್ಲಿ ಸ್ವಲ್ಪ ಹೆಚ್ಚಿರುತ್ತೆ ಒಂದು ತಾಕತ್ತು, ಆತ್ಮವಿಶ್ವಾಸ, ಚಂದ್ರನ ಯಶಸ್ಸಿರೋದ್ರಿಂದ ಅಂತ ಹೇಳ್ತೇನೆ. ಮತ್ತು ಈ ರಾಶಿಗೆ ಯಾವ ಲಿಂಗವನ್ನು ಹೇಳಲಾಗಿದೆ ಶಾಸ್ತ್ರದಲ್ಲಿ ಅಂದ್ರೆ, ಅದರಲ್ಲೂ ಕೂಡ ಅರುಣಾಚಲೇಶ್ವರ ದೇವಸ್ಥಾನ ತಮಿಳುನಾಡಿನಲ್ಲಿ ಬೆಂಗಳೂರಿನಿಂದ ಇನ್ನೂರು ಅಥವಾ ಇನ್ನೂರ ಹತ್ತು ಕಿಲೋಮೀಟರ್ ದೂರದಲ್ಲಿ ಅರುಣಾಚಲೇಶ್ವರ ದೇವಸ್ಥಾನ ಬರುತ್ತೆ. ಅಲ್ಲಿ ಬರೆಯಲಾಗಿದೆ ವೃಷಭ ರಾಶಿಗೆ ಯಾವ ಲಿಂಗ ಅಂದ್ರೆ ಇಂದ್ರಲಿಂಗ. ನೋಡಿ, ವೃಷಭ ರಾಶಿಗೆ ಇಂದ್ರಲಿಂಗ ಇದೆ. ಅಲ್ಲಿ ಇಂದ್ರಲಿಂಗದ ದೇವಸ್ಥಾನವೂ ಇದೆ. ಆ ಶಿವನಿಗೆ ನೀವು ಯಾರಾದ್ರೂ ವೃಷಭ ರಾಶಿಯವರು ಅರುಣಾಚಲೇಶ್ವರ ದೇವಸ್ಥಾನಕ್ಕೆ ಭೇಟಿ ಕೊಟ್ರೆ, ಅಥವಾ ನೀವು ಹೋಗ್ ಬನ್ನಿ, ಆ ಇದ್ರ ಸಲುವಾಗಿಯೇ ಹೋಗ್ ಬನ್ನಿ, ಇಂದ್ರಲಿಂಗ ಇದೆ. ಆ ಇಂದ್ರಲಿಂಗಕ್ಕೆ ನೋಡಿ, ಅರುಣಾಚಲೇಶ್ವರ ದೇವಸ್ಥಾನ ಬರುವ ಮುಂಚೆ ಇದು ಬರ್ತದೆ, ಆ ಒಂದು ಹತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ. ಆ ಇಂದ್ರಲಿಂಗಕ್ಕೆ ನೀವು ಸಾಧ್ಯವಾದರೆ ಒಂದು ಪೂಜೆಯನ್ನ ಮಾಡಿಸಿ, ಯಥಾಶಕ್ತಿ ಯಥಾಭಕ್ತಿ ಪೂಜೆಯನ್ನ ಮಾಡಿಸಿ, ಅದರಿಂದ ನಿಮಗೆ ಒಳಿತಾಗ್ತದೆ. ಯಾಕೆ ಈಶ್ವರ ಲಿಂಗಕ್ಕೆ ಪೂಜೆಯನ್ನು ಮಾಡಿಸ್ಬೇಕು, ಯಾವಾಗ್ಲೂ ಇದನ್ನೇ ಹೇಳ್ತೀವಿ ಅಂದ್ರೆ ನೋಡಿ, ಸಾಕ್ಷಾತ್ ಶ್ರೀರಾಮಚಂದ್ರ ಪ್ರಭು ಶ್ರೀರಾಮರು ಯುದ್ಧವನ್ನು ಗೆದ್ದು ರಾವಣ ಸಂಹಾರ ಮಾಡಿದ ನಂತರ ಭಾರತಕ್ಕೆ ಬಂದ ಮೇಲೆ ರಾಮೇಶ್ವರದಲ್ಲಿ ಏನು ಕರ್ಮ ಇದೆ, ಏನು ಆ ರಾವಣನ ಹತ್ಯೆಯ ದೋಷ ಬಂತು. ರಾವಣ ಮಹಾಬ್ರಾಹ್ಮಣನಾಗಿದ್ದ, ಆ ಬ್ರಹ್ಮ ಹತ್ಯಾ ದೋಷವನ್ನ ನಿವಾರಿಸ್ಲಿಕ್ಕೆ ಶ್ರೀರಾಮರೇ, ನೋಡಿ, ಶ್ರೀರಾಮಚಂದ್ರ ಪ್ರಭುವೇ ದೇವರಾಗಿದ್ದರೂ ಕೂಡ ಶ್ರೀರಾಮರೇ ಶಿವಲಿಂಗವನ್ನು ಸ್ಥಾಪನೆ ಮಾಡ್ತಾರೆ. ಏನಾದರೂ ಪಾಪ ಬಂದಿದ್ದರೆ, ಏನಾದರೂ ಕರ್ಮ ಆಗಿದ್ದರೆ, ಏನು ರಾವಣನ ಹತ್ಯೆ ನಡೀತು, ಆ ಹತ್ಯೆಯ ದೋಷ, ರಾವಣನ ಒಂದು ಹತ್ಯೆಯ ದೋಷ ಆಗಿರ್ಬೋದು, ಅಥವಾ ಅಲ್ಲಿ ಯುದ್ಧದಲ್ಲಿ ಸಾಕಷ್ಟು ಜನ ಗತಿಸಿದ್ರಲ್ಲ, ಆ ಎಲ್ಲ ದೋಷಗಳ ನಿವಾರಣೆಗೆ, ಮಹಾಪಾಪಗಳ ನಿವಾರಣೆಗೆ ನೀವು ಈಶ್ವರನ ಪೂಜೆ ಮಾಡಬಹುದು ಅಂತ ಶ್ರೀರಾಮರೇ ಆ ದೋಷ ನಿವಾರಣೆಗೆ ಕರ್ಮ ನಿವಾರಣೆಗೆ ಶಿವಲಿಂಗವನ್ನ ಸ್ಥಾಪಿಸಿ, ರಾಮೇಶ್ವರದಲ್ಲಿ ರಾಮಲಿಂಗವನ್ನ ಸ್ಥಾಪಿಸಿ, ರಾಮೇಶ್ವರಂ ಅಂತ ಏನ್ ಕರಿತೀವಿ ಅದನ್ನ ಸ್ಥಾಪಿಸಿ ಪೂಜೆಯನ್ ಮಾಡ್ತಾರೆ ದೋಷ ನಿವಾರಣೆಗೆ. ಅಂದ ಮೇಲೆ ನಾವು ಎಷ್ಟು ಮಾತ್ರರು, ನೀವು ಕೂಡ ಯಾವ ಕರ್ಮವೂ ನಿಮಗೆ ಕಳೆದಿಲ್ಲ ಅಂದ್ರೆ, ಅಥವಾ ಯಾವ ಶಾಸ್ತ್ರಿ ಹತ್ರನೂ ಹೋದ್ರೂ ನಿಮಗೆ ಒಳಿತಾಗಿಲ್ಲ ಅಂದ್ರೆ, ದಯವಿಟ್ಟು ಯಾವ ಶಾಸ್ತ್ರಿ ಹತ್ರನೂ ಹೋಗ್ಬೇಡಿ, ನಮ್ಮ ಹತ್ರನೂ ಬರಬೇಡಿ. ಈಶ್ವರನಿಗೆ ಸದಾ ಪೂಜೆಯನ್ನ ಸಲ್ಲಿಸಿ. ವಿಶಿಷ್ಟ ಪೂಜೆಯನ್ನು ಹೇಗೆ ಮಾಡುವುದು ಅಂತ ನಾವು ತಿಳಿಸಿದ್ದೇವೆ ಈ ಹಿಂದಿನ ಆ ವಿಡಿಯೋಗಳಲ್ಲಿ, ಬೇಕಾದ್ರೆ ನೋಡ್ಕೊಳ್ಳಿ. ಇಲ್ಲದಿದ್ರೆ ನಮಗೆ ಕರೆ ಮಾಡಿ, ನಾವೇ ತಿಳಿಸ್ತೇವೆ ಹೇಗೆ ಪೂಜೆ ಮಾಡೋದು ಅಂತ. ಅದಕ್ಕಾಗಿ ನೋಡಿ, ಸಾಧ್ಯವಾದರೆ ಐದು ಬಾರಿ ಶತರುದ್ರಾಭಿಷೇಕವನ್ನ ಶಿವಲಿಂಗಕ್ಕೆ ಮಾಡಿಸಿ, ಪ್ರತಿ ಒಂದು ತಿಂಗಳಿಗೊಂದರಂತೆ, ಒಂದೊಂದು ತಿಂಗಳಿಗೊಮ್ಮೆ ಮಾಡಿಸಿ ಸಾಧ್ಯವಾದರೆ. ಇಲ್ಲಪ್ಪ ನಮ್ ಕೈಲಾಗಲ್ಲ, ಇನ್ನೂ ವಿಶಿಷ್ಟವಾಗಿ ಮಾಡ್ಬೇಕಂದ್ರೆ ನೀವೇ ಮಾಡೋದು ಹೇಳಿಕೊಡ್ತೇನೆ, ಖರ್ಚು ಕೂಡ ಬರುದಿಲ್ಲ. ಶಾಸ್ತ್ರಿಗಳನ್ನ ಕರೆಸಿ ಮಾಡೋದಾದ್ರೆ, ಪೂಜೆ ಮಾಡೋದಾದ್ರೆ ಖರ್ಚು ಬರುತ್ತೆ. ನೀವೇ ಮಾಡೋದು ಹೇಳ್ಕೊಡ್ತೇನೆ, ನೀವು ನಮಗೆ ಕರೆ ಮಾಡಿ, ಖರ್ಚು ಕೂಡ ಬರೋದಿಲ್ಲ. ಅದರಿಂದ ಸಾಕಷ್ಟು ಕರ್ಮಗಳ ನಿವಾರಣೆ ಆಗ್ತದೆ. ಹನ್ನೊಂದು ದಿನಗಳ ಕಾಲ ವಿಶೇಷವಾಗಿ ಶಿವ ಪೂಜೆಯನ್ನು ಮಾಡಬೇಕು. ಇದನ್ನು ತಿಳಿಸ್ತೇನೆ. ಹಾಗೆಯೇ ನೀವು ವೃಷಭ ರಾಶಿಯವರು ಇಂದ್ರಲಿಂಗ ಅರುಣಾಚಲೇಶ್ವರಕ್ಕೆ ಭೇಟಿ ಕೊಟ್ಟಾಗ ಇಂದ್ರಲಿಂಗದ ದರ್ಶನ ಮಾಡಿ, ಸಾಧ್ಯವಾದರೆ ಶಿವನಿಗೆ ಯಥಾಶಕ್ತಿ ನೀವು ಪೂಜೆ ಮಾಡಿಸಿ, ಅಥವಾ ನೀವೇ ಅಲ್ಲಿ ಕುತ್ಕೊಂಡು ಧ್ಯಾನ ಮಾಡಿ, ಓಂ ನಮಃ ಶಿವಾಯ ಮಂತ್ರ ಹೇಳಿದ್ರೆ ಸಾಕು, ಶಿವ ಒಳ್ಳೇದ್ ಮಾಡ್ತೇನೆ. ವೀಕ್ಷಕರೇ, ಏನಾದ್ರೂ ತೊಂದರೆ ಇದ್ರೆ, ಜಾತಕದಲ್ಲಿ ಕುಂಡಲಿಯಲ್ಲಿ ಏನಾದ್ರೂ ತೊಂದರೆ ಇದ್ರೆ, ವಾಮಾಚಾರದ ತೊಂದರೆ ಇದ್ರೆ ನಮಗೆ ಕರೆ ಮಾಡಿ, ನಾವು ಅದರಿಂದ ಹೊರಗೆ ಬರೋದು ಹೇಗೆ ಅಂತ ತಿಳಿಸ್ತೇವೆ. ಪ್ರತಿಯೊಂದು ವಿಡಿಯೋವನ್ನು ನೋಡಿ, ಸಾಕಷ್ಟು ವಿಡಿಯೋಗಳಲ್ಲಿ ನಾವು ತಿಳಿಸಿದ್ದೇವೆ ಏನೇನ್ ಮಾಡ್ಬೇಕಂತ. ಆ ನಿಮಗೆ ಯಾವ್ದು ಇನ್ನೂ ದಾರಿ ತಿಳಿತಾ ಇಲ್ಲ ಅಂದ್ರೆ ನಮಗೆ ಕರೆ ಮಾಡಿ, ನಾವು ನಿಮಗೆ ಸಲಹೆ ನೀಡ್ತೇವೆ. ಶುಭವಾಗಲಿ.